ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಗುರುಕುಲದಲ್ಲಿದ್ದ ಒಬ್ಬ ಶಿಷ್ಯ ತನ್ನ ವಿದ್ಯಾಭ್ಯಾಸ ಮುಗಿಸಿ ತನ್ನ ಮನೆಗೆ ಹೊರಡುವ ಮುನ್ನ ಗುರುಗಳ ಬಳಿ ಬಂದು ನಮಸ್ಕರಿಸಿ, ನನ್ನ ವಿದ್ಯಾಭ್ಯಾಸ ಮುಗಿದಿದೆ, ನಾನು ನಿಮಗೆ ಗುರುದಕ್ಷಿಣೆಯಾಗಿ ಏನು ಕೊಡಲಿ ಎಂದ. ಗುರುಗಳು ಸ್ವಲ್ಪ ಯೋಚಿಸಿ, ನೋಡು ಮಗು, ನಾನು ಕೇಳುವ ಗುರುದಕ್ಷಿಣೆ ನಿನ್ನ ಕೈಲಿ ಕೊಡಲು ಸಾಧ್ಯವೇ ಎಂದು ಕೇಳಿದರು. ನನ್ನ ಕೈಲಾದರೆ ಖಂಡಿತ ಕೊಡುತ್ತೇನೆ ಅಂದ. ನಾನು ಕೇಳುವ ಗುರುದಕ್ಷಿಣೆ ನನ್ನ ಶಿಷ್ಯರ ಕೈಯಲ್ಲಿ ಸಾಧ್ಯವಿರುವುದನ್ನೇ ಕೇಳುವುದು, ನನಗೆ ಕೊಡುವ ಗುರುದಕ್ಷಿಣೆ ನಿನ್ನೊಳಗಿದೆ ಎಂದ. ಹುಡುಗ ಪ್ರಶ್ನಾರ್ಥಕವಾಗಿ ಗುರುಗಳನ್ನು ನೋಡಿದ. ನನ್ನ ಗುರುದಕ್ಷಿಣೆ ಎಂದರೆ ಯಾರಿಗೂ ಉಪಯೋಗಕ್ಕೆ ಬರದ ಯಾವುದಾದರೂ ಒಂದು ವಸ್ತು ತಂದುಕೊಡು, ಅದೇ ನನಗೆ ನೀನು ಕೊಡುವ ಗುರುದಕ್ಷಿಣೆ ಎಂದರು. ಹುಡುಗ ಗೆದ್ದವನಂತೆ, ಇದೇನ್ ಮಹಾ, ಉಪಯೋಗಕ್ಕೆ ಬಾರದೇ ಇರುವ ವಸ್ತುಗಳು ಬೇಕಾದಷ್ಟಿವೆ ಎಂದುಕೊಂಡು ಶಿಷ್ಯ ಆಶ್ರಮದ ಸುತ್ತ ಉಪಯೋಗಕ್ಕೆ ಬಾರದ ವಸ್ತು ಹುಡುಕುತ್ತಿದ್ದ. ಒಂದು ಗಿಡದ ಟೊಂಗೆ ಮೇಲೆ ಹರಿದ ಕೊಳಕಾದ ಬಟ್ಟೆ ಬಿದ್ದಿತ್ತು. ಅದನ್ನೇ ತಂದು, ಗುರುಗಳೇ, ಉಪಯೋಗಕ್ಕೆ ಬರದ ವಸ್ತು ತೆಗೆದುಕೊಳ್ಳಿ ಎಂದು ಕೊಟ್ಟನು. ಗುರುಗಳು ಆ ಬಟ್ಟೆಯನ್ನ ಕೈಲಿ ಹಿಡಿದು, ಅಯ್ಯೋ ಶಿಷ್ಯ, ಇದು ಉಪಯೋಗಕ್ಕೆ ಬರಲ್ಲ ಎಂದು ಹೇಗೆ ಹೇಳಿದೆ? ಈ ಹರಕಲು ಬಟ್ಟೆಯ ಉಪಯೋಗ ಎಷ್ಟೊಂದು ಇದೆ. ಚೆನ್ನಾಗಿ ಒಗೆದು ಒಣಗಿಸಿದರೆ ಈ ಬಟ್ಟೆಯಿಂದ ಬತ್ತಿ ಮಾಡಿ ದೀಪ ಹಚ್ಚಲು, ನೆಲ ಸಾರಿಸಲು, ಬಾವಿಕಟ್ಟೆ ಮೇಲೆ ಕೊಡ ಇಡುವ ಕಲ್ಲಿನ ಮೇಲೆ ಸಿಂಬಿಯಾಗಿಡಲು, ಹೀಗೆ ಹಲವು ತರಹ ಉಪಯೋಗಕ್ಕೆ ಬರುತ್ತದೆ ಎಂದರು. ಶಿಷ್ಯ ಮತ್ತೆ ಹೊರಗೆ ಹೋದ. ಅಲ್ಲಿ ಇಲ್ಲಿ ನೋಡುವಾಗ ಒಂದು ಕಡೆ ಹುಲುಸಾಗಿ ಕಾಡು ಗಿಡಗಳು ಬೆಳೆದಿದ್ದವು. ಇದಂತೂ ಯಾರಿಗೂ ಉಪಯೋಗಕ್ಕೆ ಬರಲ್ಲ ಎಂದು ಅದನ್ನು ಕಿತ್ತು ತಂದು ಗುರುಗಳಿಗೆ ಕೊಡುತ್ತಾ, ಈ ಗಿಡ ಹಿತ್ತಲ ತುಂಬ ಬೆಳೆದಿದೆ, ಯಾರಿಗೂ ಉಪಯೋಗಿಸುವುದಿಲ್ಲ ಎಂದು ಕೊಟ್ಟನು. ಗುರುಗಳು ಅದನ್ನು ಕೈಯಲ್ಲಿ ಹಿಡಿದು ನೋಡುತ್ತಾ, ಮಗು, ಇದು ಔಷಧಿ ಸಸ್ಯ, ಇದು ಅಮೃತ ಬಳ್ಳಿಯಂತೆ ಬಹಳಷ್ಟು ಔಷಧಿಗೆ ಬರುತ್ತದೆ. ಮತ್ತೆ ಶಿಷ್ಯ ಹಳ್ಳಿಯ ರಸ್ತೆಗಳಲ್ಲಿ ಸಂಚರಿಸುತ್ತಾ ಆ ಕಡೆ ಈ ಕಡೆ ನೋಡಿದ. ಯಾರೋ ಬಿಸಾಕಿದ್ದ ಕಸಪರಿಕೆ ತಂದು ಗುರುಗಳು ಇದರ ಉಪಯೋಗ ತಿಳಿಸಿದರು. ಶಿಷ್ಯ ಮತ್ತೆ ಹೋಗಿ ಮುರಿದ ಬುಟ್ಟಿ, ಕಡ್ಡಿಗಳು, ಮುರಿದ ಛತ್ರಿ, ತುಂಡಾಗಿ ಬಿಸಾಕಿದ ಹಲಗೆ, ಹೀಗೆ ಏನೆಲ್ಲ ತಂದು ಕೊಟ್ಟರೂ ಗುರುಗಳು ಪ್ರತಿಯೊಂದರ ಉಪಯೋಗ ತಿಳಿಸುತ್ತಿದ್ದರು. ಈಗ ಶಿಷ್ಯನಿಗೆ ಯೋಚನೆ ಶುರುವಾಯಿತು.
ಅರೆ, ಗುರುಗಳಿಗೆ ಏನು ಬೇಕು, ಉಪಯೋಗಕ್ಕೆ ಬಾರದ ವಸ್ತು ಅಂದರೆ ಯಾವುದು ಎಂಬ ಚಿಂತೆಯಿಂದ ಆ ಕಡೆ ಈ ಕಡೆ ಹುಡುಕುತ್ತಿರುವಾಗ ಎದುರಿಗೆ ಒಬ್ಬ ಸಾಧುಗಳು ಬಂದರು. ಹುಡುಗನ ಬಾಡಿದ ಮುಖ ನೋಡಿ, ಯಾಕೋ ಬಾಲಕ ಬೇಸರದಲ್ಲಿರುವೆ, ಏನಾಯಿತು ಎಂದು ಕೇಳಿದರು. ಗುರುಗಳು ಹೇಳಿದ ಉಪಯೋಗಕ್ಕೆ ಬಾರದ ವಸ್ತು ಕುರಿತು ಹುಡುಗ ಎಲ್ಲವನ್ನ ಹೇಳಿದ. ಕೇಳಿದ ಸಾಧುಗಳು, ಅಯ್ಯೋ ದಡ್ಡ, ಅಂತಹ ಗುರುಗಳ ಹತ್ತಿರ ವಿದ್ಯೆ ಕಲಿತಿರುವ ನಿನಗೆ ಅಷ್ಟು ತಿಳಿಯಲಿಲ್ಲವೇ ಎಂದು ಹೇಳಿ ಎತ್ತಿ ಕೆನ್ನೆಗೆ 4 ಬಾರಿಸಿದರೆ ಎಲ್ಲ ಅರ್ಥವಾಗುತ್ತದೆ. ಮುಠಾಳ, ಹೋಗು, ಮತ್ತಷ್ಟು ವರ್ಷಗಳು ಅದೇ ಗುರುಗಳ ಬಳಿ ಕಲಿ, ಕಲಿಯುತ್ತಲೇ ಇರು, ನಿನ್ನಂಥ ಮೂರ್ಖ ಹುಡುಗನನ್ನ ಎಲ್ಲೂ ನೋಡಿಲ್ಲ ಅಂದರು. ಬಾಲಕರಿಗೂ ಸಿಟ್ಟು ಬಂತು. ನಾನೇನೋ ನೀವು ಕೇಳಿದ್ದಕ್ಕೆ ಹೇಳಿದೆ. ನಾನು ಗುರುಕುಲದಲ್ಲಿ ವೇದ, ತರ್ಕ, ವ್ಯಾಕರಣ, ಸ್ತೋತ್ರಗಳು ಎಲ್ಲವನ್ನ ಕಲಿತಿದ್ದೇನೆ. ನೀವು ಕೇಳಿ ಎಲ್ಲದಕ್ಕೂ ಉತ್ತರ ಕೊಡುವೆ. ಗುರುಕುಲದಲ್ಲಿ ಹೇಳಿಕೊಡುವ ಪಾಠಗಳನ್ನು ನಾನು ಬೇಗ ಕಲಿಯುತ್ತಿದ್ದೆ. ಎಲ್ಲದರಲ್ಲೂ ನಾನು ಬುದ್ಧಿವಂತ. ಗುರುಗಳು ಈ ದಿನ ಯಾಕೆ ಹಾಗೆ ಹೇಳಿದರೋ ಗೊತ್ತಿಲ್ಲ ಎಂದು ತಾನು ಕಲಿತ ಎಲ್ಲ ವಿದ್ಯೆಗಳ ಕುರಿತು ಹೇಳಿ, ನಾನು ಕಲಿಯಬೇಕಾದ ಎಲ್ಲವನ್ನ ಕಲಿತಿರುವೆ, ಅಲ್ಲಿದ್ದ ಎಲ್ಲ ಶಿಷ್ಯರಿಗಿಂತ ನಾನೇ ಬುದ್ಧಿವಂತ ಎಂದು ಹೇಳುತ್ತಿದ್ದ ಹುಡುಗನಿಗೆ ಸಾಕು ಮಾಡು ನಿನ್ನ ಪ್ರವರ ಎಂದು ಸನ್ಯಾಸಿಗಳು. ಈಗ ಅರ್ಥವಾಯಿತಾ ಎಂದು ಮುಗುಳ್ನಗುತ್ತಾ ಕೇಳಿದರು. ಯಾರಿಗೂ ಯಾವತ್ತಿಗೂ ಉಪಯೋಗಕ್ಕೆ ಬಾರದ ವಸ್ತು ಅಂದರೆ ಇದೆ. ನಾನೇ ಬುದ್ಧಿವಂತ, ನನಗೆ ಎಲ್ಲ ತಿಳಿದಿದೆ, ನಿನ್ನೊಳಗಿರುವ ಒಣ ಅಹಂಕಾರ ಯಾರಿಗೂ ಉಪಯೋಗಕ್ಕೆ ಬರುವುದಿಲ್ಲ. ಈ ಅಹಂಕಾರವನ್ನು ನಿನ್ನ ಗುರುಗಳಿಗೆ ಗುರುದಕ್ಷಿಣೆಯಾಗಿ ಒಪ್ಪಿಸಿಕೊಡು, ಇದನ್ನೇ ನಿನ್ನ ಗುರುಗಳು ಕೇಳುತ್ತಿರುವುದು ಎಂದರು. ಹುಡುಗನಿಗೆ ಅರ್ಥವಾಯಿತು. ತಕ್ಷಣ ಗುರುಗಳ ಬಳಿ ಓಡಿ ಹೋಗಿ, ಗುರುಗಳೇ, ಯಾರಿಗೂ ಉಪಯೋಗಕ್ಕೆ ಬಾರದ ವಸ್ತು ಅಂದರೆ ನನ್ನ ಅಹಂಕಾರ. ನನ್ನಲ್ಲಿರುವ ಈ ಅಹಂಕಾರವನ್ನು ನಿಮಗೆ ಒಪ್ಪಿಸಿ ಬಿಡುತ್ತೇನೆ ಎಂದು ಹೇಳಿ ತಲೆಬಾಗಿ ನಮಸ್ಕರಿಸಿದ. ಗುರುಗಳು ಶಿಷ್ಯನನ್ನ ಮೇಲೆತ್ತಿ, ನಿನ್ನ ಅಹಂಕಾರವನ್ನು ಬಿಟ್ಟಿರುವ ನೀನು ಈಗ ಜಗತ್ತಿನ ಯಾವುದೇ ಮೂಲೆಗೆ ಹೋದರೂ ಚೆನ್ನಾಗಿ ಬದುಕುವೆ ಎಂದರು. ಎಲ್ಲಿ ತನಕ ನಿನಗೆ ಈ ಅಹಂಕಾರ ಇರುತ್ತದೆ ಅಲ್ಲಿ ತನಕ ನಿನಗೂ ಶಾಂತಿ ಸಮಾಧಾನ ಇರುವುದಿಲ್ಲ, ಜೊತೆಯಲ್ಲಿ ಇರುವವರಿಗೂ ನೆಮ್ಮದಿ ಸಿಗೋದಿಲ್ಲ. ಇದರಿಂದ ಯಾರಿಗೂ ಉಪಯೋಗವಿಲ್ಲ. ನಿನ್ನಲ್ಲಿ ಈ ಅಹಂಕಾರ ಎಂದಿಗೂ ಬರಬಾರದು, ಹೋಗು ಎಂದು ಆಶೀರ್ವದಿಸಿ ಕಳಿಸಿದರು. ವಿದ್ಯಾ ದದಾತಿ ವಿನಯಂ, ವಿನಯಾತ್ ಯಾತಿ ಪಾತ್ರತಾಂ, ಪಾತ್ರತ್ವಾತ್ ಧನಂ ಅಪ್ನೋತಿ, ಧನಾತ್ ಧರ್ಮ ತತಃ ಸುಖಂ. ವಿದ್ಯೆಯು ವಿನಯವನ್ನು ಕೊಡುತ್ತದೆ. ವಿನಯದಿಂದ ಮನುಷ್ಯನು ಯೋಗ್ಯತೆಯನ್ನು ಪಡೆಯುತ್ತಾನೆ.
ಯೋಗ್ಯತೆಯಿಂದ ಸಂಪತ್ತನ್ನು ಗಳಿಸುತ್ತಾನೆ. ಆ ಸಂಪತ್ತಿನಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅದರಿಂದ ಸಂತೋಷವನ್ನು ಪಡೆಯುತ್ತಾನೆ ಅಂತ ಹೇಳ್ತಾ ಇವತ್ತಿನ ಈ ಕಥೆಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತನ್ನಲ್ಲಿರುವ ಅಹಂಕಾರವನ್ನು ಬದಿಗಿಟ್ಟು ಪ್ರೀತಿಯಿಂದ ಜಗತ್ತನ್ನು ನೋಡಿ ಅನ್ನೋ ಈ ಕಥೆಯ ಸಾರಾಂಶ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.